ವಾರಣಾಸಿ ಕರ್ಮ ಭೂಮಿಯಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಉಮೇದುವಾರಿಕೆ ಸಲ್ಲಿಕೆಗೆ ಮುಂದಾಗಿದ್ದಾರೆ. ಹಾಗಾಗಿ ಎಲ್ಲೆಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರದ್ದೇ ಹವಾ ಸೃಷ್ಟಿಯಾಗ್ಬಿಟ್ಟಿದೆ. ಬೆಳಗ್ಗೆಯಿಂದಲೂ ಕೂಡ ಗಮನಿಸಿದ್ವಿ, ವಿಶೇಷ ಪೂಜೆ ಪುನಸ್ಕಾರದಲ್ಲೂ ಕೂಡ ಭಾಗಿಯಾಗಿದ್ರು. ಎಲ್ಲೆಲ್ಲೂ ಕೂಡ ಜನಸಾಗರ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನೋಡೋದಕ್ಕೆ. ಈಶ್ವರನ ಹೆಸರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಉಮೇದುವಾರಿಕೆ. ಮೂರನೇ ಬಾರಿ ವಾರಣಾಸಿಯಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ವಾರಣಾಸಿ ಡಿಸಿ ಕಚೇರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕು ಹತ್ತೊಂಬತ್ತರಲ್ಲೂ ವಾರಣಾಸಿಯಿಂದಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಭರ್ಜರಿ ಜಯ ದಾಖಲಿಸಿದ್ದಾರೆ. ಹ್ಯಾಟ್ರಿಕ್ ಗೆಲುವಿನತ್ತ ಚಿತ್ತ ಹಾರಿಸಿದ್ದಾರೆ ಸದ್ಯ ಪ್ರಧಾನಿ ನರೇಂದ್ರ ಮೋದಿ. ನಾಮಪತ್ರ ಸಲ್ಲಿಕೆಗೂ ಮೊದಲು ಕಾಲ ಭೈರವನ ದರ್ಶನ ಪಡ್ಕೊಂಡ್ರು, ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಿದ್ರು. ನಂತರ ರೋಡ್ ಶೋ ಮೂಲಕ ತೆರಳಿ ನಾಮಪತ್ರ ಸಲ್ಲಿಸಿದ್ದಾರೆ ಮೋದಿ.
की एकजुटता को लेकर,
ಉಮೇದುವಾರಿಕೆ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಗಂಗಾ ಸ್ನಾನಕ್ಕೆ
किस तरह से आप देखते हैं इन तस्वीरों को भी?
जिन लोगों ने पार्लियामेंट बनाने में भूमिका निभाई थी, तो उन लोगों को वहाँ पर उनको स्पेशली जिस दिन उद्घाटन वहाँ
ಮುಂದಾಗಿದ್ದಾರೆ. ದೃಶ್ಯ ಗಮನಿಸ್ತಾ ಇದೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಆಲ್ರೆಡಿ ನಾಮಪತ್ರ ಸಲ್ಲಿಕೆ ಮಾಡಿರುವ ದೃಶ್ಯ ಒಂದು ಕಡೆ. ಬೆಳಗ್ಗೆ ನಾಮಪತ್ರ ಸಲ್ಲಿಕೆಗೂ ಮುನ್ನ ಅವರು ಕಾಲ ಭೈರವನ ದರ್ಶನ ಪಡ್ಕೊಂಡ್ರು, ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಕಾಶಿಯ ಗಂಗಾ ನದಿಗೆ ಕೂಡ ಪೂಜೆಯನ್ನ ಸಲ್ಲಿಕೆ ಮಾಡಿದ ಬಳಿಕ ಬೃಹತ್ ರೋಡ್ ಶೋ ಮೂಲಕ ತೆರಳಿ ಡಿಸಿ ಕಚೇರಿಯ ತನಕ ಹೋಗಿ ಅಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿರುವ ದೃಶ್ಯವನ್ನ ನಾವು ಗಮನಿಸ್ತಾ ಇದ್ವಿ. ಒಟ್ನಲ್ಲಿ ಮೂರನೇ ಬಾರಿ ತಮ್ಮ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಈ ಬಾರಿ ಹಿಂದುತ್ವ, ರಾಮ ಮಂದಿರ ಉದ್ಘಾಟನೆ, ಕಾಶಿಯ ಅಭಿವೃದ್ಧಿ ಎಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿಗೆ ಕಾರಣ ಆಗಿದೆ. ಹಾಗಾಗಿ ಇದೆಲ್ಲವೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ವರದಾನ ಆಗೋ ಸಾಧ್ಯತೆ.
उनको स्पेशली भी व्यक्त किया कि इस
ಎರಡ್ ಸಾವಿರದ ಹದಿನಾಲ್ಕರ ಚಿತ್ರಣ ನಾವು ಗಮನಿಸಿದ್ರೆ ಮೊಟ್ಟ ಮೊದಲು ವಾರಣಾಸಿಯಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಜಯ ದಾಖಲಿಸಿದ ಸಂದರ್ಭದಲ್ಲೇ ಆ ಭಾಗದಲ್ಲಿ ಎಪ್ಪತ್ತರಿಂದ ಎಂಬತ್ತು ಸೀಟುಗಳನ್ನ ಗೆದ್ದಿದ್ರು.
कमिश्नरेट ऑफिस से वाराणसी से।
ಹಾಗಾಗಿ ಈ ಬಾರಿಯೂ ಕೂಡ ಅತಿ ದೊಡ್ಡ ನಿರೀಕ್ಷೆ ಬಿಜೆಪಿ ಪಾಳೆಯದಲ್ಲಿ. ಕಾರಣ ಈ ಬಾರಿ ಹಿಂದುತ್ವ, ರಾಮ ಮಂದಿರ, ಕಾಶಿಯ ಅಭಿವೃದ್ಧಿ, ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊಡುಗೆ ಇದೆಲ್ಲವೂ ಕೂಡ ಜನ ಮಾತನಾಡ್ತಿದ್ದಾರೆ. ಹಾಗಾಗಿ ಎಲ್ಲೆಲ್ಲೂ ಕೂಡ ಮೋದಿಯವರ ಅಲೆ ಸೃಷ್ಟಿಯಾಗಿದೆ, ಬಿಜೆಪಿ ಅಲೆ ಸೃಷ್ಟಿಯಾಗಿದೆ. ಇದೆಲ್ಲವೂ ಕೂಡ ನಮಗೆ ವರದಾನ ಆಗಬಹುದು ಅನ್ನುವಂತಹ ಲೆಕ್ಕಾಚಾರ ಪ್ರಧಾನಿ ನರೇಂದ್ರ ಮೋದಿ ಅವರದ್ದು. ಸೊ ಅದರ ಚಿತ್ರಗಳಲ್ಲೂ ಕೂಡ ನಾವು ಗಮನಿಸಿದ್ವಿ, ಅಂದ್ರೆ ದೃಶ್ಯಗಳಲ್ಲೂ ಕೂಡ ನಮಗೆ ನೋಡೋದಕ್ಕೆ ಸಿಕ್ತು. ಎಲ್ಲೆಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನೋಡೋದಕ್ಕೆ ಜನಸಾಗರ ತುಂಬಿರೋದು. ತಮ್ಮ ಕರ್ಮ ಭೂಮಿ, ಕರ್ಮ ಭೂಮಿಯಲ್ಲೇ ಬೃಹತ್ ರೋಡ್ ಶೋ. ಆ ಬಳಿಕ ಜಿಲ್ಲಾಧಿಕಾರಿಯ ಕಚೇರಿಗೆ ತೆರಳಿದ್ರು. ಅವರಿಗೆ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಕೂಡ ಸಾಥ್ ಕೊಟ್ಟಿದ್ರು. ಆ ಬಳಿಕ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಟೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಟೇಶ್, ಎರಡ್ ಸಾವಿರದ ಹದಿನಾಲ್ಕು, ಹತ್ತೊಂಬತ್ತು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೂರನೇ ಬಾರಿ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ ತಮ್ಮ ಕರ್ಮ ಭೂಮಿಯಲ್ಲೇ ಮೋದಿ ಅವರು. ಯಾವ ರೀತಿ ಇತ್ತು ಇವತ್ತು ಚಿತ್ರಣ, ಯಾವ ರೀತಿ ಮೋದಿ ಅವರ ಅಲೆ ಕಾಣೋದಕ್ಕೆ ಸಿಕ್ತು?
ಶ್ರುತಿ, ಖಂಡಿತ ಇಂದಿನ ಏನು ಲೋಕಸಭಾ, ಈ ವರ್ಷದ ಲೋಕಸಭಾ ಚುನಾವಣೆ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಇಂದು ಪ್ರಧಾನಿ ನರೇಂದ್ರ ಮೋದಿಯವರು ಏನು ನಾಮಪತ್ರವನ್ನ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಅಂದ್ರೆ ಕರ್ಮಭೂಮಿ ವಾರಣಾಸಿ, ವಾರಣಾಸಿಯಿಂದಲೇ ಸ್ಪರ್ಧೆಗೆ ಮೂರನೇ ಬಾರಿ ಸ್ಪರ್ಧೆಗೆ ಸ್ಪರ್ಧೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷತೆಯಿಂದ ಈ ಬಾರಿಯ ನಾಮಪತ್ರ ಸಲ್ಲಿಕೆ ಕೂಡ ಇರ್ತಕ್ಕಂಥದ್ದು. ಯಾಕಂದ್ರೆ ಬಹಳ ಪ್ರಮುಖವಾಗಿ ವಾರಣಾಸಿಯಿಂದಲೇ ಯಾಕೆ ಇವರು ಏನು ಮೂರನೇ ಬಾರಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕಷ್ಟು ರೀಸನ್ಗಳು ಕೂಡ ಇರ್ತಕ್ಕಂಥದ್ದು. ಯಾಕಂದ್ರೆ ಬಹಳ ಪ್ರಮುಖವಾಗಿ ಉತ್ತರ ಪ್ರದೇಶ ಉತ್ತರ ಪ್ರದೇಶ ಹಾಗೂ ಬಿಹಾರ ಸೇರಿದಂತೆ ಒಟ್ಟು ನೂರ ಇಪ್ಪತ್ತು ಕ್ಷೇತ್ರಗಳು ಇರ್ತಕ್ಕಂಥದ್ದು. ನೂರ ಇಪ್ಪತ್ತು ಕ್ಷೇತ್ರಗಳಲ್ಲಿ ಕಳೆದ ಬಾರಿ ಎಂಬತ್ತಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಏನು ಬಿಜೆಪಿ ತನ್ನ ತೆಕ್ಕೆಗೆ ತೆಗೆದುಕೊಂಡಿತ್ತು. ಈ ಬಾರಿಯೂ ಕೂಡ ಅದೇ ನಿಟ್ಟಿನಲ್ಲಿ ಔಟ್ ಆಫ್ ಔಟ್ ಅಂದ್ರೆ ಉತ್ತರ ಪ್ರದೇಶ, ಬಿಹಾರ ಸೇರಿದಂತೆ ಹಾಗೆ ಗುಜರಾತ್ ಈ ಭಾಗದಲ್ಲೂ ಕೂಡ ಈ ಈ ಬಾರಿ ಒಂದು ಒಂದು ತಂತ್ರವನ್ನ ಹೂಡಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನ, ಅತಿ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲೋದಕ್ಕೆ ಸಾಕಷ್ಟು ತಯಾರಿಯನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ಬಹಳ ಪ್ರಮುಖವಾಗಿ ಇಂದಿನ ನಾಮಪತ್ರ ಸಲ್ಲಿಕೆ ಏನಿದೆ ಸಾಕಷ್ಟು ವಿಶೇಷತೆಗಳಿಗೂ ಕೂಡ ಕಾರಣ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ಬಹಳ ಪ್ರಮುಖವಾಗಿ ವಾರಣಾಸಿಯ ವಾರಣಾಸಿಯಲ್ಲಿ ಏನಿದೆ ಇದು ಶಿವನ ಕ್ಷೇತ್ರವಾಗಿರ್ತಕ್ಕಂಥದ್ದು, ಆಧ್ಯಾತ್ಮಿಕ ರಾಜಧಾನಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಶಿವನ ಹೆಸರಿನಲ್ಲೇ ಇಂದು ಪ್ರಧಾನಿ ನರೇಂದ್ರ ಮೋದಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಅಂದ್ರೆ ನಾಮಪತ್ರ ಸಲ್ಲಿಕೆಗೂ ಮುನ್ನ ಬಹಳಷ್ಟು ಕುತೂಹಲ ಇದ್ದದ್ದಂಥದ್ದು ಇವರ ಟ್ವಿಟರ್ ಮೇಲೆ. ಇವರು ಒಂದು ಟ್ವೀಟ್ ಅನ್ನ ಮಾಡ್ತಾರೆ, ಒಂದು ಅದರ ಜೊತೆ ಒಂದು ವಿಡಿಯೋವನ್ನ ಕೂಡ ಶೇರ್ ಮಾಡ್ತಾರೆ. ಯಾಕಂದ್ರೆ ಬಹಳಷ್ಟು ಪ್ರಶ್ನೆಗಳಿದ್ವು ಕಾಶಿಯ ವಿಚಾರವಾಗಿ, ಗಂಗಾ ನದಿಯ ಸ್ವಚ್ಛತೆಯ ವಿಚಾರವಾಗಿ ಕಾಂಗ್ರೆಸ್ ಕೂಡ ಟೀಕೆ ಮಾಡಿತ್ತು. ಆ ಟೀಕೆಗೆ ಉತ್ತರ ಕೊಡುವ ನಿಟ್ಟಿನಲ್ಲಿ ಒಂದು ಟ್ವೀಟ್ ಅನ್ನ ಮಾಡ್ತಾರೆ, ಒಂದು ವಿಡಿಯೋವನ್ನ ಶೇರ್ ಮಾಡ್ತಾರೆ. ಆ ವಿಡಿಯೋದಲ್ಲಿ ಭಾವನಾತ್ಮಕ ನುಡಿಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಆಡಿರ್ತಕ್ಕಂಥದ್ದು. ಅಂದ್ರೆ ಈಶ್ವರನ, ಅಂದ್ರೆ ಕಾಶಿಯ ವಿಶ್ವನಾಥನ ಬಗ್ಗೆ, ಕಾಶಿಯ ಬಗ್ಗೆ ಮತ್ತೆ ಕಾಶಿಯ ಗಂಗಾ ನದಿಯ ಬಗ್ಗೆ ಸಂಪೂರ್ಣವಾಗಿ ಒಂದಷ್ಟು ವಿಚಾರಗಳನ್ನ ಬಹಳ ಬಹಳ ಭಾವನಾತ್ಮಕವಾಗಿ ದೇಶದ ಜನರಿಗೆ ಹೇಳಿರ್ತಕ್ಕಂಥದ್ದು. ಇಲ್ಲಿ ಬಹಳ ಪ್ರಮುಖವಾಗಿ ಯಾರು ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಅಭಿವೃದ್ಧಿ ಇಲ್ಲ ಅನ್ನುವಂತಹ ಮಾತನ್ನ ಆರೋಪ ಮಾಡಿದ್ರು. ಅಭಿವೃದ್ಧಿ ಅಂತಂದ್ರೆ ಗಂಗಾ ನದಿ ಎನ್ನುವಂತಹ ನಿಟ್ಟಿನಲ್ಲಿ ಅಭಿವೃದ್ಧಿಯ ಪಥದತ್ತ ಯಾವ ರೀತಿಯ ಅಭಿವೃದ್ಧಿಗಳು ಗ ಅಂದ್ರೆ ಕಾಶಿಯಲ್ಲಿ ಆಗಿದೆ. ಕಾಶಿ ಕಳೆದ ಹತ್ತು ವರ್ಷಗಳ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಗಿತ್ತು, ಎರಡ್ ಸಾವಿರದ ಅಂದ್ರೆ ಹದಿನಾಲ್ಕರ ಹಿಂದೆ ಹೇಗಿತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೇಗಿದೆ ಅನ್ನೋದಕ್ಕೆ ಆ ಒಂದು ವಿಡಿಯೋ ಸಾಕ್ಷಿಯಾಗಿದೆ. ಇದರ ಅಭಿವೃದ್ಧಿಯ ಪ್ರತೀಕ ಎನ್ನುವಂತಹ ನಿಟ್ಟಿನಲ್ಲಿ ಟ್ವಿಟರ್ ಮೂಲಕ ಆ ಒಂದು.
ಎಕ್ಸಾಕ್ಟ್ಲಿ ನಟೇಶ್, ಇದೆಲ್ಲವೂ ಕೂಡ ಜನ ಮಾತಾಡ್ತಿದ್ದಾರೆ, ಜನರೇ ಹೇಳ್ತಾ ಇರುವಂತಹ ಮಾತುಗಳಿದು. ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.